ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಮೈಸೂರಿನ ಚಾಮುಂಡಿಬೆಟ್ಟದಲ್ಲಿ ಚಾಮುಂಡೇಶ್ವರಿ ಸೇವಾ ಸಮಿತಿ 100 ಅಡಿ ರಸ್ತೆ ವತಿಯಿಂದ ಜುಲೈ 12ರ ಮೊದಲ ಆಷಾಢ ಶುಕ್ರವಾರದಂದು 25,000 ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದ್ದು, ಈ ಬಾರಿ ಊಟಕ್ಕೆ ಮೈಸೂರು ಪಾಕ್ ನೀಡಲಾಗುತ್ತಿದ್ದು, ನಗರದ ನಿತ್ಯಾನಂದ ಕಲ್ಯಾಣ ಮಂಟಪದಲ್ಲಿ ಮೈಸೂರು ಪಾಕ್ ತಯಾರಿಸುವ ಕಾರ್ಯ ಭರದಿಂದ ಸಾಗಿದೆ. 40 ಬಾಣಸಿಗರು ಮೈಸೂರು ಪಾಕ್ ತಯಾರಿಕೆಯಲ್ಲಿ ತೊಡಗಿದ್ದು, ಜುಲೈ 12ರ ಮೊದಲ ಆಷಾಢ ಶುಕ್ರವಾರದಂದು ಬೆಳಗ್ಗೆ 6ರಿಂದ 10 ಗಂಟೆಯ ತನಕ ಉಪಹಾರ, 11 ಗಂಟೆಗೆ ಊಟ ಬಡಿಸಲು ಆರಂಭಿಸಿ ಬಿಸಿಬೇಳೆಬಾತ್, ಅನ್ನ ಸಾಂಬಾರ್, ಪಲ್ಯ, ಕೋಸಂಬರಿ, ಲಾಡು, ಮೈಸೂರು ಪಾಕ್ ನೀಡಲಾಗುವುದು ಎಂದು ಸಮಿತಿಯ ಮುಖ್ಯಸ್ಥರಾದ ನಾಗೇಶ್ ಮತ್ತು ಎನ್. ಅರುಣ್ ಕುಮಾರ್ ಜೈನ್ ಅವರು ಮಾಹಿತಿ ನೀಡಿದರು.
ಅಡಿಗೆ ಕೆಲ್ಸಕ್ಕೆ ಬಂದ್ಬಿಟ್ಟ.
ನಮ್ಮ ಅಣ್ಣರೇ ಒಬ್ರು ಅವ್ರಲ್ಲ, ಅವ್ರು ಕರೆದಿದ್ದು.
ಒಳ್ಳೆ ಕೆಲಸ ಕಣ ಇದು. ನಾಲ್ಕು ಜನಕ್ಕೆ ಅನ್ನ ಹಾಕೋದಿದೆ ನೋಡು.
ನಮಸ್ಕಾರ. ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿ, 100 ಅಡಿ ರಸ್ತೆ, ಮೈಸೂರು. ಇದರ ವತಿಯಿಂದ ಕಳೆದ 18 ವರ್ಷಗಳಿಂದ ನಿರಂತರವಾಗಿ ಶ್ರೀ ಚಾಮುಂಡೇಶ್ವರಿ ತಾಯಿ ಅಮ್ಮನವರ ಒಂದು ಆಶೀರ್ವಾದದಿಂದ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮನ ನಡೆಸ್ಕೊಂಡ್ಬರ್ತಾ ಇದ್ದೀವಿ. ಇದು 19ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಪ್ರತಿ ವರ್ಷವೂ ಒಂದು ವಿಶೇಷ ಸಿಹಿ ತಿಂಡಿಯೊಂದಿಗೆ ನಾವು ನಿಮ್ಮ ಹತ್ರ ಬರ್ತಾ ಇದ್ದೀವಿ. ಹಾಗಾಗಿ ಈ ಸಲ ನಾವು ಮೈಸೂರು ಪಾಕ್ ಮಾಡಿದ್ದೀವಿ. ಈ ಮೈಸೂರು ಪಾಕ್ ವಿಶೇಷವಾಗಿರುತ್ತೆ. ನಿಮಗೆ ಬೆಳಗ್ಗೆ ತಿಂಡಿ 6 ಗಂಟೆಗೆ ಶುರುವಾಗುತ್ತೆ. ಆ ತಿಂಡಿಗೆ ನಿಮಗೆ ಪೊಂಗಲ್ ಇರುತ್ತೆ, ಚಟ್ನಿ ಇರುತ್ತೆ. ಅದಾದ ನಂತರ ಕೇಸರಿ ಬಾತು ಹಾಗೂ ಖಾರ ಬಾತ್ ಇರುತ್ತೆ. ಇದು 10 ಗಂಟೆ ತನಕ ಇರುತ್ತೆ. ನಂತರ 10:30ಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಗುತ್ತೆ. ನಿಮಗೆಲ್ಲ ಗೊತ್ತು ನಮ್ಮ ಸೇವೆ ಹೆಂಗಿರುತ್ತೆ ಅಂತ. ಬಾಳೆ ಎಲೆ ಹಾಕಿ ಉಪ್ಪು, ಉಪ್ಪಿನಕಾಯಿ, ಒಂದು ಕೋಸಂಬರಿ, ಒಂದು ಪಲ್ಯ, ಜೊತೆಗೆ ಬಿಸಿಬೇಳೆ ಬಾತು, ಅನ್ನ ಸಾಂಬಾರು, ಹಪ್ಪಳ, ಮೊಸರನ್ನ ಇದಿಷ್ಟು ಇರುತ್ತೆ. ಇದ್ರ ಜೊತೆಗೆ ಇಂದಿನ ವಿಶೇಷ ಮೈಸೂರು ಪಾಕ್. ಈ ಮೈಸೂರು ಪಾಕ್ನ ನಮ್ಮ ಈ ಒಂದು ಸಂಸ್ಥೆಯ ಮುಖ್ಯಸ್ಥರಾದ ಅರುಣ್ ಕುಮಾರ್ ಜೈನ್ ಹಾಗೂ ಅವರ ಮಿತ್ರರು ಸೇರಿಕೊಂಡು ಅದ್ರ ಜವಾಬ್ದಾರಿನ ಅವರು ತಗೊಂಡು ಅವರು ಈ ಮೈಸೂರು ಪಾಕ್ನ ತಯಾರು ಮಾಡಿ ನಿಮಗೆ ಪ್ರಸಾದ ರೂಪದಲ್ಲಿ ಕೊಡ್ತಾ ಇದ್ದಾರೆ. ನಾವು ಟೋಟಲಿ 25,000 ಜನಕ್ಕೆ ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಮೊದಲನೇ ಶುಕ್ರವಾರ ಮಾತ್ರ ನಮ್ಮ ಸೇವೆ ಇರುತ್ತೆ. ಪ್ರತಿ ವರ್ಷ ಮೊದಲನೇ ಆಷಾಢ ಶುಕ್ರವಾರ ನಮ್ಮ ಸೇವೆ ನಿರಂತರವಾಗಿ ಸಾಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಇದರಿಂದ ನಿರಂತರವಾಗಿ ಸಾಗಲಿ ಅಂತ ನಾನು ಕೇಳ್ಕೊತೀನಿ. ಇದ್ರ ಜೊತೆಗೆ ನಾನು ಇನ್ನೊಂದು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ನಿಮಗೆ ಗೊತ್ತು, ಹೋದ ಸಲ ನಾವೆಲ್ಲ ಕರೋನಾಯಿಂದ ಎಷ್ಟು ಸಫರ್ ಪಟ್ನಿ ಅಂತ. ಇವಾಗ ಡೆಂಗ್ಯೂ ಬಂದಿದೆ. ಹಾಗಾಗಿ ಸ್ವಚ್ಛತೆ ಕಾಪಾಡಬೇಕು. ಇದರಿಂದ ದಯವಿಟ್ಟು ಎಲ್ಲರೂ ಏನು ಊಟ ಮಾಡ್ತೀರಾ, ಪ್ರಸಾದ ತಗೋತೀರಾ, ನೀವು ಎಲೆ ಎತ್ತಬೇಕಾಗಿಲ್ಲ, ಅದಕ್ಕೆ ನಾವಿದ್ದೀವಿ. ಆದರೆ ಅಲ್ಲಿ ಸ್ವಚ್ಛತೆ ಕಾಪಾಡಿ, ಕೆಳಗಡೆ ಚೆಲ್ಲೋದಾಗಲಿ ಅಥವಾ ಮಕ್ಕಳುಗಳಿಗೆ ಜಾಸ್ತಿ ಹಾಕಿ ಅದನ್ನು ವೇಸ್ಟ್ ಮಾಡೋದಾಗಲಿ ಆ ಥರ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಒಂದು ಈ ಸೇವೆ ಜೊತೆ ನೀವು ಕೈ ಸೇರಿದ್ರೆ ದೇವ್ರ ಅಮ್ಮ ಅವ್ರು ಬರೆದಿರ್ತಾರೆ ಒಂದೊಂದು ಅಗಳ ಮೇಲೂ ಇಂಥವ್ರಿಗೆ ಅಂತ. ಹಾಗಾಗಿ ಅದನ್ನು ವೇಸ್ಟ್ ಮಾಡೋದು ತಪ್ಪಾಗತ್ತೆ. ಎಲ್ಲರೂ ಹಸ್ಕೊಂಡು ಬಂದಿರ್ತಾರೆ, ಬೇರೆಯವ್ರಿಗೂ ಸಿಗಲಿ ಅನ್ನ. ಹಾಗಾಗಿ ನಮ್ಮ ಜೊತೆ ಸಹಕಾರ ಕೊಡಿ, ಈ ಒಂದು ಅಳಿಲು ಸೇವೆನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೇನೆ. ಆಮೇಲೆ ಇವಾಗ ಪಾರ್ಕಿಂಗ್ ಜಾಗ ವ್ಯವಸ್ಥೆಯಲ್ಲಿ ನಮಗೆ ಆ ಜಾಗನ ಕೊಟ್ಟಿದ್ದಾರೆ. ಅದರಿಂದ ಯಾವುದೇ ಥರ ಮಳೆ ಆಗಲಿ ಏನೇ ಆಗಲಿ ತೊಂದರೆ ಇಲ್ಲ. ನೀಟಾಗಿ ಟೇಬಲ್ ಹಾಕಿ ಅದನ್ನು ನಾವು ಚೇರ್ ಹಾಕಿ ಅಲ್ಲಿ ಮಾಡ್ಬೋದು. ಅದರಿಂದ ಪಾರ್ಕಿಂಗ್ ವ್ಯವಸ್ಥೆ ಇದೆಯಲ್ಲ, ಅಲ್ಲಿ ನಾವು ಮಾಡ್ತಾಯಿದ್ದೀವಿ. ದಯವಿಟ್ಟು ಬನ್ನಿ.
ಮೈಸೂರು ಪಾಕ್ ರೆಡಿ ಮಾಡಿದ್ದಾರೆ?
25,000 ಜನಕ್ಕೆ ಮಾಡಿದ್ದೀವಿ ಸರ್. ಇದಕ್ಕೆ
ಎಷ್ಟು ದಿವಸದಿಂದ ತಯಾರಿ ಮಾಡಿ?
ಇದು ಕಳೆದ 3 ದಿವಸದಿಂದ ನಡೀತಾ ಇದೆ. ಇವತ್ತು ರಾತ್ರಿಗೆ ಕ್ಲೋಸ್ ಆಗುತ್ತೆ. ಇವತ್ತು ರಾತ್ರಿ ಇದನ್ನೆಲ್ಲ ಪ್ಯಾಕ್ ಮಾಡಿ ನಾವು ಚಾಮುಂಡಿ ಬೆಟ್ಟಕ್ಕೆ ನಾಳೆ ಬೆಳಗ್ಗೆ ಸಾಗಿಸ್ತೀವಿ. ನಾಳೆ ಸಾಯಂಕಾಲ ಅಲ್ಲಿಂದ ತರಕಾರಿಗಳೆಲ್ಲ ಹೆಚ್ಕೊಂಡು ಅಲ್ಲೇ ಸಹ ನಾವು ಆಹಾರ ಪದಾರ್ಥಗಳನ್ನ ಊಟಕ್ಕೆ ತಿಂಡಿಗೆ ಎಲ್ಲ ಅಲ್ಲೇ ರೆಡಿ ಮಾಡೋ ಒಂದು ಸಿಹಿ ತಿಂಡಿ ಮಾತ್ರ ಇಲ್ಲೊಂದೊಂದು ಮಾತ್ರ ರೆಡಿ ಮಾಡ್ಕೋತೀವಿ. ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ.
ಎಷ್ಟು ಬಾಣ ಸಿಗುತ್ತೆ?
ಒಟ್ಟು 25 ಜನ ಇದ್ದಾರೆ. ಇದನ್ನು ಮಾಡ್ತಾ ಇರೋದು ರವಿ ಕ್ಯಾಟ್ರಿಂಗ್ ಅಂತ ಹೇಳ್ಬಿಟ್ಟು ನಮ್ಮ ಹಾರ್ಡ್ವಿಕ್ ಸ್ಕೂಲಲ್ಲಿ ಕಾಂಪೌಂಡ್ ಒಳಗಡೆ ಇದೆ. ಅವರು ನಮಗೆ 18 ವರ್ಷದಿಂದನೂ ಮಾಡ್ಕೊಂಬರ್ತಾ ಇದ್ದಾರೆ. ಈ ವರ್ಷವೂ ಅವರೇ ನಮಗೆ ಈ ಸೇವೆ ಜೊತೆ ಕೈ ಜೋಡಿಸಿದ್ದಾರೆ ಸರ್.
ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟ?
ಇದು ಸಾರ್ವಜನಿಕರಿಗೆ ಹೇಳೋದೇನು ಅಂತಂದರೆ, ತಾಯಿ ಚಾಮುಂಡೇಶ್ವರಿ ಅದನ್ನು ಕೈ ಬೀಸಿ ಕರೀತಾ ಇರ್ತಾಳೆ, ಎಲ್ಲರಿಗೂ ಆಶೀರ್ವಾದ ಮಾಡ್ತಾಳೆ. ಆ ಆಶೀರ್ವಾದ ಪಡೆಯುವಂಥದ್ದು ಸಾಮರ್ಥ್ಯ ನಮ್ಮಲ್ಲಿರಬೇಕು. ಯಾವುದೇ ಥರ ದ್ವೇಷ, ಅಸೂಯೆ ಎಲ್ಲ ಬಿಡೋಣ. ಚಾಮುಂಡೇಶ್ವರಿ ತಾಯಿ ಸೇವೆ ಮಾಡಿಕೊಂಡು ನಾ ಹೇಳ್ತಾ ಇರ್ತೀನಿ, ಮೈಸೂರಲ್ಲಿ ನಾವು ಇರೋದೇ ಒಂದು ಭಾಗ್ಯ. ನೀವೇ ನೋಡಿದ್ದೀರಾ, ಎಲ್ಲೋ ಕಡೆ ಭೂಕುಸಿತ ಆಯಿತು, ಮಳೆ ಬಂತು, ಪ್ರವಾಹ ಆಯಿತು, ಇನ್ಯಾವುದೋ ಕಾಯಿಲೆ ಬಂತು, ಜನ ಸತ್ತೋದ್ರು ಅಂತ. ಆದರೆ ನಮ್ಮ ಮೈಸೂರಲ್ಲಿ ಆ ಥರ ಆಗಲ್ಲ. ಯಾಕೆ ಅಂತಂದರೆ ಅಮ್ಮ ಇದ್ದಾರೆ ಇಲ್ಲಿ, ಚಾಮುಂಡೇಶ್ವರಿ ತಾಯಿ ಇದೆ. ಆ ಆಶೀರ್ವಾದದಿಂದ ನಾವು ಮೈಸೂರಲ್ಲಿ ಚೆನ್ನಾಗಿದ್ದೀವಿ. ಇದೇ ಥರ ನಾವೆಲ್ಲರೂ ಸೇವೆ ಮಾಡೋಣ, ನಮ್ಮ ಜೊತೆ ಕೈ ಜೋಡಿಸಿ. ನಾನು ನಾಗೇಶ್ ಅಂತ ಸರ್. Thank.